ಹಾಗೂ ಮುಖಂಡರೇ, ಇಲ್ಲಿ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ನಮಸ್ಕಾರ ಸಲ್ಲಿಸ್ತಾ ಈ ಒಂದು ಕಾಲೇಜು ಪ್ರಾರಂಭೋತ್ಸವದ ಈ ಒಂದು ಕಾರ್ಯಕ್ರಮಕ್ಕೆ ಸರ್ವರಿಗೂ ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರಿ, ಆದ್ಮೇಲೆ ನಿಮಗೆಲ್ಲ ಗೊತ್ತಿರ್ಬೋದು, 2024-25ನೇ ಸಾಲಿನಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಹಳ ಸಾಧ್ಯವಾದಷ್ಟು ಮಟ್ಟಿಗೆ ಉತ್ತಮವಾದಂಥ ಪ್ರಗತಿಯನ್ನು ಕೂಡ ಕಂಡಿದೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಯಲ್ಲೇ ಕಾಲೇಜಿನಲ್ಲೇ ಮಕ್ಕಳು ಓದಬೇಕು ಅನ್ನೋದು ಹಂಬಲ ಈ ಸದ್ಯ ಅದಕ್ಕೆ ತುಡಿತಾ ಇದ್ದಾರೆ. ಕಾರಣ ಏನಂತಂದ್ರೆ ಈ ಕಾಲೇಜಿನಲ್ಲಿ ಒಳ್ಳೆಯ ಒಳ್ಳೆಯ ಬೋಧಕರಿದ್ದಾರೆ, ಶಿಕ್ಷಕರಿದ್ದಾರೆ, ಒಳ್ಳೆಯ ಉತ್ತಮವಾದಂಥ ಪ್ರಗತಿ ಹಂತದಲ್ಲಿ ಸಾಗ್ತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣವನ್ನು ನಾವೆಲ್ಲ ನೋಡ್ತಾ ಇದ್ರೆ ಇದಕ್ಕೆ ಮೂಲ ಕಾಳಜಿ ಯಾರಾದರೂ ಇದ್ರೆ ಅದು ಸನ್ಮಾನ್ಯ ಶ್ರೀ ಶಾಸಕರಂತ ಡಾಕ್ಟರ್ ಚಂದ್ರು ಲಮಾಣಿ ಅವರು. ಮೇಲಿಂದ ಮೇಲೆ ಅನೇಕ ಸಲ ನಾವು ಕೂಡ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಮೇಲೆ ಯಾವುದೇ ಒಂದು ಕಾರ್ಯಕ್ರಮ ಹಿಂಗೆ ಬಂದು ಹಿಂಗೆ ಹೋಗುವಂಥ ವ್ಯವಸ್ಥೆಯನ್ನ ಅವ್ರು ಇಟ್ಕೊಂಡಿಲ್ಲ. ನಾವು ಇಲ್ಲ ಬೇಗನೆ ಬಂದು ಇಲ್ಲಿ ಪ್ರಾರಂಭೋತ್ಸವ ಮುಗಿಸ್ಕೊಂಡು ನೀವು ಹೋಗಿಬಿಡ್ರಿ ಅಂತ ನಾನು ಒಂದು ಮಾತು ಅಂದಾಗ ಅವ್ರೇನಂದ್ರು, ಕಾಲೇಜ್ ಅದು ಅಲ್ಲಿ ಒಂದು ತಾಸರ ನಾವು ಅಲ್ಲಿದ್ದು ಆ ಮಕ್ಕಳಿಗೆ ನಾವು ಅಲ್ಲಿ ಇದ್ದು ತೊಡಗಿಸಿದ್ರೆ ಸ್ವಲ್ಪ ಕಾಲೇಜಿಗೆ ಒಂದು ಕೀರ್ತಿ ಆಗುತ್ತೆ, ಅಲ್ಲಿ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಆಗುತ್ತೆ ಅಂತ ಹೇಳ್ತಕ್ಕಂಥ ಕಾಳಜಿ ಇರುವಂಥ ಶಾಸಕರನ್ನ ನಾವೆಲ್ಲ ಪಡೆದಿರೋದು ನಮ್ಮೆಲ್ಲರ ಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆದ್ಮೇಲೆ ತಾವೆಲ್ಲರೂ ಪ್ರಥಮ PUCಯಲ್ಲಿ ಇದ್ದೀರಾ, ಸೆಕೆಂಡ್ PUCಯಲ್ಲಿ ತಾವೆಲ್ಲ ಇದ್ದೀರಾ, ಆರ್ಟ್ಸು ಕಾಮರ್ಸು ಸೈನ್ಸು ಹೀಗೆ ನಿಮ್ಮ ಒಂದು ಕಾಳಜಿ ತಕ್ಕ ಹಂಗಾಗಿ ಓದುವ ಹಂಬಲದಿಂದ ನೀವೆಲ್ಲ ಇಲ್ಲಿ ಅಡ್ಮಿಷನನ್ನು ಮಾಡಿಸಿದ್ದೀರ. ಎಲ್ಲದನ್ನು ಕಾಲೇಜೇ ಕೊಡುತ್ತಾ ಅಂತಲ್ಲ, ಕಾಲೇಜು ಹೇಗೆ ಅಂತಂದರೆ ನಮಗೆ ಪುಷ್ ಮಾಡುತ್ತೆ, ನಾವು ಹೆಂಗೆ ಓದಬೇಕು, ಯಾವ ರೀತಿಯಾಗಿ ಇರಬೇಕು, ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು ಅನ್ನೋದ್ರ ಬಗ್ಗೆ ತೋರಿಸಿದ್ರೆ ನಿಮ್ದು 70% ನಿಮ್ದು ಒಂದು ಪರಿಶ್ರಮ ಇಲ್ಲಿ ಬಹಳ ಇರುತ್ತೆ ಅಂತಂದೇಳಿ. ಇಲ್ಲಿ ಅಭ್ಯಾಸ ಮಾಡಿದ್ಮೇಲೆ ಮನೆಗೆ ಹೋದ್ಮೇಲೆ ಕೂಡ ನೀವು ಒಳ್ಳೆ ರೀತಿಯಿಂದ ಅಭ್ಯಾಸ ಮಾಡಿದ್ರೆ ನೀವು ಕೂಡ ಏನು ಸಾಧನೆ ಮಾಡೋಕೆ ಅನುಕೂಲ ಆಗುತ್ತೆ. ಈ ಹಿಂದೆ ಕಾಲೇಜಿನಲ್ಲಿ ರ್ಯಾಂಕ್ ಪಡೆದಂಥವ್ರು ಇದ್ದಾರೆ, ಫಸ್ಟ್ ಕ್ಲಾಸ್ ಪಡೆದಂಥವ್ರು ಇದ್ದಾರೆ. ಅಂಥ ಮಹನೀಯರು, ಅಂಥ ವಿದ್ಯಾರ್ಥಿಗಳನ್ನ ನಾವೆಲ್ಲ ಸನ್ಮಾನಿಸಿ, ಶಾಸಕರ ಸಮ್ಮುಖದಲ್ಲಿ ಸನ್ಮಾನಿಸಿ ಅವರಿಗೆ ಪ್ರೋತ್ಸಾಹನ ಕೂಡ ಇಲ್ಲಿ ಮಾಡಲಾಗಿದೆ. ಅದಕ್ಕೆ ತಾವೆಲ್ಲ ಭವಿಷ್ಯವನ್ನ ರೂಪಿಸಿದಂಥವ್ರು. ಯಾವುದೇ ಒಂದು ಉದ್ಯೋಗವನ್ನು ಪಡಿಬೇಕಾದ್ರೆ ಮೂಲ ಏನಂದ್ರೆ PUC ಹಂತ ಹೈಯೆಸ್ಟ್ ಪರ್ಸೆಂಟೇಜ್ ನಾನು ಮಾಡಬೇಕು ಅಂತಂದೇಳಿ. ಈಗ ಎಷ್ಟು ಪರ್ಸೆಂಟೇಜ್ಗಳು ಕಾದಿದೆ ಅಂದರೆ ಕ್ಷಣ ಒಂದು ಸಮಥಿಂಗ್ ಪರ್ಸೆಂಟೇಜ್ಗಳನ್ನು ನೌಕರಿ ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಓದ್ತಾ ಇದ್ವಿ. ಹಗಲು ಓದಿಕೊಂಡು ಕೂಡ ನೌಕರಿ ಆಗ್ಲಾರ್ದಂಥ ಪರಿಸ್ಥಿತಿ ನೋಡ್ತಾ ಇದ್ದೀವಿ. ಯಾರು ದಯಮಾಡಿ ಕಾಲೇಜ್ ತಪ್ಸೋದಾಗ್ಲಿ, ಫೀಲ್ಡ್ ತಪ್ಸೋದಾಗ್ಲಿ ಯಾವುದು ಮಾಡಬೇಡ್ರಿ. ನಿಮ್ಮ ತಂದೆ ತಾಯಿಯರು ನನ್ನ ಮಗ ಮುಂಡ್ರಿಗೆ ಹೋಗಿ ಕಾಲೇಜಿಗೆ ಕಲ್ತು ಬರ್ತಾನೆ, ನನ್ನ ಮಗಳು ಒಳ್ಳೆ ಅಭ್ಯಾಸ ಮಾಡ್ತಾಳೆ ಅಂತಂದು ಹೇಳಿ ಅವರು ಹೊಲಕ್ಕೆ ಹೋಗಿ ನಿಮ್ಮನ್ನ ಇಲ್ಲಿ ಕಾಲೇಜಿಗೆ ಕಳ್ಸೋಂಥ ಪಾಲಕರ ಅವರ ಭರವಸೆಯನ್ನ ಎಂದೂ ಹಾಳು ಮಾಡ್ಬಿಡ್ರಿ ಅಂತ ಈ ಮೂಲಕ ನಾನು ತಮ್ಮಲ್ಲಿ ಕೇಳ್ತಾ, ಬರುವ ಈ ಏನು ಶೈಕ್ಷಣಿಕ ವರ್ಷ ನಮ್ಮ ಕಾಲೇಜಿಗೆ ಕೀರ್ತಿ ತರ್ತಕ್ಕಂಥ ಕೆಲಸ ನಿಮ್ಮ ಮೇಲೆ ನಾವೆಲ್ಲ ನಂಬಿಕೆಯನ್ನು ಇಟ್ಕೊಂಡಿದ್ದೀವಿ. ಏನಂದ್ರೆ ಯಾರು ಕೂಡ ಫೇಲ್ ಆಗಬಾರ್ದು, ಎಲ್ಲರೂ ಫಸ್ಟ್ ಕ್ಲಾಸಲ್ಲೇ ಪಾಸ್ ಆಗುವ ಮುಖಾಂತರ ಈ ಕಾಲೇಜಿಗೆ ಶಾಸಕರ ಒಂದು ಏನು ಗೌರವಕ್ಕೆ ತಾವೆಲ್ಲರೂ ಹೆಗ್ಗಳಿಕೆ ಪಾತ್ರ ಆಗಬೇಕು ಅನ್ನೋ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ನಿಜವಾಗ್ಲೂ ಕನಸಿದ್ದವ್ರಿಗೆ ಏನಾದರೂ ಸಾಧನೆ ಮಾಡೋಕ್ಕಾಗುತ್ತೆ ಅಂತ ಕನಸುಗಳನ್ನು ಕಂಡಾಗ ಮಾತ್ರ ನೀವೇನೋ ಸಾಧನೆ ಮಾಡ್ತೀರಿ. ಹೀಗೆ ಪ್ರಥಮ ಹಂತದಲ್ಲೇ ನಾನು ಓದ್ತೀನಿ, ನಾ ಕಾಲೇಜಿಗೆ ಫಸ್ಟ್ ಕ್ಲಾಸ್ ಬರ್ತೀನಿ, ನಾ ಇಂಥ ಉದ್ಯೋಗವನ್ನು ಪಡಿತೀನಿ ಅನ್ನೋ ಮುಖಾಂತರವಾಗಿ ನೀವೆಲ್ಲ ಕನಸನ್ನು ಕಂಡು ನೀವು ಓದೋ ಹತ್ರ ನೀವು ಗಮನ ಎಲ್ಲ ಹರಿಸ್ರಿ. ನಿಮ್ಮ ತಂದೆ ತಾಯಿಯ ಕೀರ್ತಿಗೆ ತಾವು ಪಾತ್ರರಾಗಿ ಇಲ್ಲಿ ಕಲ್ತಕ್ಕಂಥ ಬೋಧಕರು, ಶಿಕ್ಷಕರಿದ್ದಾರೆ, ಬೋಧಕರಿದ್ದಾರೆ, ಅವರೆಲ್ಲ ಇದ್ದಾರೆ. ಏನಾದರೂ ನಿಮಗೆ ಪಾಠ ಹೇಳುವಾಗ ಸಮಸ್ಯೆಗಳಾದರೆ ಅಥವಾ ಯಾರು ಸರಿಯಾಗಿ ಪಾಠ ಮಾಡ್ತಾ ಇದ್ರೆ ಅಥವಾ ಯಾರಾದ್ರೂ ಇವರೇ ಕಾಲೇಜ್ನವ್ರು ಹೋಗ್ತಾ ಇದ್ರೆ ದಯವಿಟ್ಟು ಒಂದು ಕಾಲೇಜ್ ಅಭಿವೃದ್ಧಿ ಸಮಿತಿ ಅಂತ ಇದೆ, ಅದ್ರ ಗಮನಕ್ಕೆ ನೀವು ತಂದ್ರೆ ನಿಮ್ಮ ವಿದ್ಯಾರ್ಥಿಗಳ ತಕ್ಕ ಹಾಗೆ ಇಲ್ಲಿ ಬೋಧನೆಯನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವೆಲ್ಲರೂ ಮಾಡ್ತೀವಿ. ತಾವೆಲ್ಲರೂ ಈ ಒಂದು ಕಾಲೇಜನ್ನ ಕೀರ್ತಿ ತರ್ರಿ ಅಂತ ಈ ಮುಖಾಂತರ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.